ಯೂಶಲಿ ಇವಾಗ ನಾವು ಫಸ್ಟ್ ಸ್ಯಾಲ್ರಿ ತೊಗೊಂಡಿದ್ದು, ಫಸ್ಟ್ ನಾವೇನಾದ್ರು ಬೈಕ್ ತೊಗೊಳ್ಳೋದು, ಇಂಥದ್ದೆಲ್ಲ ಫಸ್ಟ್ ಅನ್ನೋದಿದೆಯಲ್ಲ, ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ನಿಮ್ಗೆ ಆ ಥರ ಯಾವ್ದಾದ್ರು ಬೈಕ್ ತೊಗೊಂಡಾಗ, ಕಾರ್ ತೊಗೊಂಡಾಗ ತೊಗೊಂಡಿದ್ದು ಒಂದು ಎಕ್ಸ್ಪೀರಿಯನ್ಸು ಅಥವಾ ಏನಾದರೂ ಅವಮಾನ ಮಾಡಿರೋದು ಅಥವಾ ಏನಾದರೂ ಅಪ್ರಿಷಿಯೇಟ್ ಮಾಡಿರೋದು ಅಂಥದ್ದೇನಾದ್ರು ಘಟನೆಗಳಿದೆಯಾ?
ಅದೇ ಎಲ್ಲ ಅವಮಾನಗಳನ್ನ ನಾವು ಅದಕ್ಕೆ ಅಂದ್ರೆ ಅವಮಾನ ಆದಾಗ ಅದು ಮುಂದಿಂದು ಸಾಧನೆಗೆ ದಾರಿ ಆಗಬೇಕು, ಅವಮಾನ ದ್ವೇಷಕ್ಕೆ ದಾರಿ ಆಗ್ಬಾರ್ದು. ನಾನಂತೂ ನನ್ನ ಲೈಫಲ್ಲಿ ಯಾವ್ಯಾವ ಅವಮಾನ ಆಗಿದೆಯೋ ಅದನ್ನೆಲ್ಲ A to Z ತೀರ್ಸಿದ್ದೀನಿ. ಹೆಂಗ್ ತೀರ್ಸಿದ್ದೀನಿ ಅಂದ್ರೆ, ಆ ಮನುಷ್ಯ ನನ್ನ ಮುಂದೆ ಬಂದಾಗ ಯಪ್ಪ ಯಾಕಾದ್ರೂ ಇವನಿಗೆ ಮಾತಾಡ್ಬಿಟ್ನು, ಇವನನ್ನು ಒಂದ್ಸರಿ ನಾವು ಮಾತಾಡ್ಸ್ಬೇಕಲ್ಲ, ಅವತ್ ಹಿಂಗ್ ಅವಮಾನ ಮಾಡಿದ್ದೆ, ಇವಾಗ ನೋಡಿದ್ರೆ ಹಿಂಗಾಗಿದ್ದಾನೆ, ಈ ಥರನೇ ತೀರ್ಸ್ಕೊಂಡ್ ಬಂದಿರೋದು. ನನಗೆ ಅವಮಾನ ಮಾಡಿದ ತಕ್ಷಣ ಏನೋ ಹಂಗೆ ಹಿಂಗೆ ಅದು ಇದು ಜಗಳ. ಬೈಕು ನಮ್ಮ ತಾಯಿ ಕೊಡ್ಸಿರೋದು. ಅವಳು ನನ್ನ ಡಿಗ್ರಿಗೆ ಹೋಗೋಷ್ಟೊತ್ತಿಗೆ ನಾನು ಕೆಲಸ ಮಾಡ್ತಾ ಇದ್ದೆ, ಅವರು ಕೆಲಸ ಮಾಡ್ತಾ ಇರೋರು. ಅವ್ರು ಕೊಡ್ಸಿರೋದು ಬೈಕು, ನನ್ನ ಫಸ್ಟ್ ಬೈಕು. ಅದು ಇವಾಗಲೂ ಹಾಗೆ ಇದೆ, ಯಾವಾಗಲೂ ಹಾಗೆ ಇರುತ್ತೆ ಅದು. ನಮ್ಮ ಅಮ್ಮನ ತುಂಬ ದೊಡ್ಡ ನೆನಪು ಅದು. ಅದು ಬಿಟ್ಟರೆ ಕಾರು, ಯಾರೋ ನಮ್ಮ ಗ್ಯಾಂಗು ನಮ್ಮ ಫ್ರೆಂಡ್ಸಲ್ಲೇ ಹೇಳಿದರು, ಕಾರ್ ತಗೊಳಕ್ಕೊಂದು ಯೋಗ್ಯತೆ ಬೇಕು, ಕಾರು ನಿಮ್ಮಂಥವ್ರಿಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದರು. ಪರವಾಗಿಲ್ಲ, ಇವತ್ತು ಅವ್ರಿಗಿಂತ ಒಳ್ಳೆ ಚೆನ್ನಾಗಿರೋ ಕಾರೇ ತೊಗೊಂಡಿದ್ದೀವಿ. ಅಯ್ಯೋ ಅಂದರೆ ಅವ್ರಿಗೆ ಗೊತ್ತಾಗುತ್ತೆ, ನಾವು ಯಾವುದು ಕರೆದು ಹೇಳಬಾರ್ದು, ಅವ್ರಿಗಾಗಿ ಗೊತ್ತಾಗಬೇಕು, ಅವ್ರಿಗಾಗಿ ಅವರೇ ಗೊತ್ತಾಗುತ್ತಲ್ಲ, ಆವಾಗ ಅವರಿಗೊಂದು ಒಳಗಡೆ ಅನ್ಸುತ್ತೆ ನಾವು ಮಾತಾಡಬಾರ್ದಿತ್ತು ಅಂತ. ಅದಷ್ಟೇ. ನಾವು ಅವಮಾನಗಳನ್ನು ದ್ವೇಷ ಮಾಡಬಾರ್ದು.
ಎಸ್, ಇನ್ನೊಂದು ಈಗ ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ಬೆಳೆಸೋದು ತುಂಬ ಕಷ್ಟ. ಇವಾಗಿನ ಸೊಸೈಟಿಲಂತೂ ತುಂಬ ಕಷ್ಟ, ಅದು ಯಾವಾಗ ಆಗಿದ್ರೂ ಕೂಡ. ಸೊ ಎಷ್ಟು ನಿಮ್ಗೆ ಆ ಟೈಮಲ್ಲಿ ತುಂಬ ಡಿಫಿಕಲ್ಟ್ ಇತ್ತು ಆ ಟೈಮು, ಅಂದರೆ ನೀವು ಬೆಳೆಸುವಾಗ, ನಿಮ್ಮನ್ನು ಬೆಳೆಸುವಾಗ ಅಮ್ಮಂಗೆ ನೀವು ನೋಡಿರೋ ಹಾಗೆ?
KGF ಅಲ್ಲಿ ಯಶ್ ಅವ್ರು ಡೈಲಾಗ್ ಹೇಳ್ತಾರೆ ಗೊತ್ತಾ, ಮಲ್ಗಕ್ಕೆ ಜಾಗ ಕೇಳಿದ್ರೆ ಹೊಡೆದ್ರು, ಊಟ ಕೇಳಿದ್ರು ಹೊಡೆದ್ರು, ಎಲ್ಲ ಹೊಡೆದ್ರು ಹೊಡೆದ್ರು. ಹಂಗೆ ನಮ್ಮ ಪರಿಸ್ಥಿತಿನೂ ಹಂಗೆ, ನಮ್ಗೆ ಓದಲ್ಲೆಲ್ಲ ತಟ್ಟಿದ್ದೆ. ಈಗ ಒಬ್ಬ ಮಗ ಇರ್ತಾನೆ, ಅವನಿಗೆ ಯಾರು ಹೊಡೆದ್ರೆ ಅವ್ರ ಅಪ್ಪ ಹೋಗ್ಬಿಟ್ಟು ನಿಂತ್ಕೊಂಬೋದು, ಏಯ್ ನೀನು ಯಾರೋ ನನ್ನ ಮಗನ ಮುಟ್ಟಕ್ಕೆ. ನಮ್ಮ ಅಮ್ಮ ಪಾಪ ಇಷ್ಟೇ ಇಷ್ಟಿದ್ಲು, ನಮ್ಗೆ ಯಾರು ಹೊಡೆದ್ರು ಹೋಗಿ ಕೇಳಂಗಿಲ್ಲ, ಏಯ್ ಇರ್ಲಿ ಬಿಡು ಇರ್ಲಿ ಬಿಡು, ನೀನು ದೊಡ್ಡವನಾಯ್ತಿಯಲ್ಲ ಅವಾಗ ಹೊಡಿಬೋದು ಮಗನೇ ಅನ್ನೋ ಥರ ತಾಯಿ ಅವಳು. ಸೊ ನಾನು ಬೇರೆ ಹಠಮಾರಿ, ಅವಳಿಗೆ ನನ್ನನ್ನು ಸಾಕಿದ್ದಂದರೆ ಅವಳು ಒಂದು ತಪಸ್ ಮಾಡಿರೋ ಥರ. ದಿನಾ ಸಂಜೆ ಮನೆಗೆ ಬರ್ತಾನೋ ಇಲ್ಲೋ ಅಂತ ಕಾಯ್ತಾಳೋ ಇಲ್ಲೋ. ನಾನು ಹೆಂಗಂದ್ರೆ ಹೊಳೆಯಲ್ಲೇ ಮೀನು ಕಾಣಿಸಿದ್ರೆ ಒಳಗೆ ಹಾರ್ಬಿಡುವೆ, ಹೊಳೆಲಿ ಮೀನು ಇದೆ ಅಂದ್ರೆ ಒಳಗೆ ಹಾರುವೆ, ಹಳ್ಳ ಯಾವುದು ಬೆಟ್ಟ ಗಡ್ಡ ಹೊಂಡ ಯಾವುದೂ ನೋಡ್ತಾ ಇರಲಿಲ್ಲ, ಅಷ್ಟು ತೀಟೆ ಮಾಡ್ತಿದ್ದೆ.
ಪಾಪ ಅವಳು ನನ್ನನ್ನು ಬೆಳೆಸೋದಿರಲಿ, ಅವಳಿಗೆ ನನ್ನನ್ನು ಉಳಿಸ್ಕೊಳ್ಳೋದೇ ದೊಡ್ಡ ವಿಷಯ ಆಗಿತ್ತು. ತುಂಬ ಕಷ್ಟ ಇತ್ತು. ಆಮೇಲೆ ಹಠ, ನನಗಿದೇ ಬೇಕು ಅದೇ ಬೇಕು ಅಂತ. ಅವಾಗ ನಮ್ಗೆ 10 ರೂಪಾಯಿದು ವ್ಯಾಲ್ಯೂನೇ ಗೊತ್ತಿರಲಿಲ್ಲ. ನಮ್ಮ ತಾಯಿ ಕೆಲಸ ಮಾಡಿದ್ರೆ, ದಿನೀಡೀ ಕೆಲಸ ಮಾಡಿದ್ರೆ 10 ರೂಪಾಯಿ ಸಿಗೋದು. ನನಗೆ ಬಟ್ಟೆ ಬೇಕು, ಶೂ ಬೇಕು, ಆಟೋ ಸಾಮಾನುಗಳು ಬೇಕು, ನೋಡಿದ್ದೆಲ್ಲ ಬೇಕು. ಇಲ್ಲ ಅಂದರೆ ಊಟನೇ ಮಾಡ್ತಿರ್ಲಿಲ್ಲ. ಅವಳಿಗೆ ಇವಾಗ ಅನ್ಕೋತೀವಿ, ನಾವೇನಾರ ಅವರು ಕೇಳಿದ್ರೆ ಊರಿಗೆ ಬಾ, ಎಷ್ಟು ದಿನ ಆಯ್ತು ಬರ್ದೆ ಅಂದರೆ, ಏ ಸುಮ್ಮನೆ ರಮ, ಬರಕ್ಕೆ 5,000, ಹೋಗಕ್ಕೆ 5,000, 10,000 ಸುಮ್ಮನೆ ಅಂತೀವಿ. ಇವತ್ತು 10,000 ಎಲ್ಲ ನಮಗೆ ದೊಡ್ಡದಲ್ಲ, ದುಡ್ಡಿಗೆ ಲೆಕ್ಕ ಹಾಕೋತೀವಿ. ಪಾಪ ಅವತ್ತು 10 ರೂಪಾಯಿಗೆ ಅವಳು ದಿನೀಡೀ ಇಟ್ಟಿಗೆ ಹೊರಬೇಕಿತ್ತು, ಮಣ್ಣು ಹೊರಬೇಕಿತ್ತು, ಕೊಟ್ಟಿಗೆಯಲ್ಲಿ ಕೆಲಸ ಮಾಡಬೇಕಿತ್ತು. ಅಂಥದ್ದು ಎಷ್ಟೋ ದಿನದೆಲ್ಲ ಒಟ್ಟು ಮಾಡಿಡೋಳು ನಮಗೆ. ಅಂದರೆ ಅವಳನ್ನಷ್ಟು ಗೋಳಿಕೊಂಡಿದ್ದೀವಿ, ನೋ ಪ್ರಾಬ್ಲಮ್. ಇವತ್ತು ಅದನ್ನೆಲ್ಲ ತೀರಿಸ್ತಾ ಇದೀವಿ. ಅವಳು ಯಾವತ್ತೂ ಕಣ್ಣೀರು ಹಾಕಕ್ಕೂ ಬಿಡಲ್ಲ ನಾವು. ಅವತ್ತು ಗೊತ್ತಿಲ್ಲದೆ ಮಾಡಿರೋದು. ನಮ್ಮ ಮೋಸ್ಟ್ಲಿ ಎಲ್ಲ ಮಕ್ಕಳು ಹಂಗೆ ಇರ್ತಾರೆ, ಒಂದು 22 ಆಗೋ ತನಕ ಎಲ್ಲರ ಮನೇಲೂ ಅದೇ ಥರ ಇರ್ತಾರೆ. ಅದ್ರ ಜೊತೆ ಅವರಿಗೆ ಒಳ್ಳೇದನ್ನು ನಾವು ಹೇಳ್ಕೊಡ್ತಾ ಇರಬೇಕು, ಆಮೇಲೆ ಬದಲಾಗ್ತಾರೆ.
ಆ ಟೈಮಲ್ಲಿ ಪಪ್ಪನ ಬಗ್ಗೆ ಪ್ರಶ್ನೆಗಳು ಕೇಳಿದಾಗ ಆ ಸಮಯಗಳು ಹೇಗಿತ್ತು ಸರ್? ಯಾಕಂದರೆ ಯಾಕೆ ಪಪ್ಪನ ಬಗ್ಗೆ ಮಾತಾಡಲ್ಲ ಅಂತ?
ಇಲ್ಲ, ನನಗೆ ಯಾವತ್ತೂ ನೆನಪೇ ಆಗಿಲ್ಲ. ಆಮೇಲೆ ನನ್ನನ್ನು ಯಾರು ಕ್ವಶನ್ನು ಮಾಡಿಲ್ಲ. ನಮ್ಮ ಮನೇಲೆ ಯಾರಾದರೂ ಇವ್ನು ನೋಡೋಕ್ಕೆ ಅಪ್ಪನ ಥರ ಇದ್ದಾನೆ ಅಂದರೆ ಎಲ್ಲ ಪಾತ್ರೆ ಪುಡಿ ಮಾಡಕ್ಕೆ ಬಿಡ್ತಿದ್ದೆ ನಾನು. ಮನೇಲಿ ಯಾವ ಐಟಮು ಇಡ್ತಿರ್ಲಿಲ್ಲ. ಸೊ ಹಂಗಾಗಿ ಮನೇಲಿ ಮಾತಾಡ್ತಾ ಇರಲಿಲ್ಲ. ಹೊರಗಡೆ ಸಮಾಜನೂ ನಮಗೇನು ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಗೊತ್ತಿತ್ತಲ್ವಾ ಅಪ್ಪ ಇಲ್ಲ ಅಂತ. ಅದು ಹಳ್ಳಿ, ಒಂದು ಒಳ್ಳೆ ಊರು. ಸೊ ಎಲ್ಲೋ ಬೇರೆ ಕಡೆ ಅಥವಾ ಎಲ್ಲೋ ಎಲ್ಲೋ ನಿಮ್ಮಪ್ಪ ಅಂತ ಕೇಳಿ ಅವಮಾನ ಮಾಡೋ ಥರ ಹಳ್ಳಿ ಅಲ್ಲ, ಒಂದು ಒಳ್ಳೆ ಹಳ್ಳಿ, ಸುತ್ತ ಒಳ್ಳೆ ವಾತಾವರಣನೇ ಇತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ. ಅದು ಯಾವತ್ತೂ ನೆನಪಾಗಕ್ಕೆ ನಮ್ಮ ಅಮ್ಮನೂ ಬಿಟ್ಟಿಲ್ಲ. ಸ್ಕೂಲಲ್ಲಿ ಎಲ್ಲ ಕೇಳೋರು ಅಷ್ಟೇ, ಅಪ್ಪನ ಹೆಸರೇನು ಅಂತ ಹೇಳ್ಬೇಕು ಅಂತ ಹೇಳ್ತಿದ್ದೆ ಅಷ್ಟೆ.